ನಮಸ್ಕಾರ ವೀಕ್ಷಕರೇ, welcome back to public exam latest updates. ಹೌದು, ಐದು, ಎಂಟು, ಒಂಬತ್ತು ಮತ್ತು ಹನ್ನೊಂದನೇ ತರಗತಿಯ ಪಬ್ಲಿಕ್ ಪರೀಕ್ಷೆ ಯಾವಾಗ, ಕೋರ್ಟ್ ತೀರ್ಪು ಏನು ಬರುತ್ತೆ, ಯಾವಾಗ ಬರುತ್ತೆ, ಎಕ್ಸಾಮ್ ನಡೆಯುತ್ತಾ ಅಥವಾ ಎಕ್ಸಾಮ್ ನಡೆಯುವುದಿಲ್ಲ, ಹೀಗೆ ಹಲವಾರು ಗೊಂದಲದ ಪ್ರಶ್ನೆಗಳು ವಿದ್ಯಾರ್ಥಿಗಳಲ್ಲಿ ಮತ್ತು ಅವರ ಪಾಲಕರಲ್ಲಿ ಮೂಡಿರುವಂಥದ್ದು ನಿಜ ಸಂಗತಿಯಾಗಿದೆ. ಇದೀಗ ಕೋರ್ಟ್ನಲ್ಲಿ ಎಲ್ಲ ವಿಚಾರಣೆ ಮುಗಿದಿದ್ದು, ಇದೀಗ ಅಂತಿಮ ತೀರ್ಪು ಯಾವಾಗ ಬರುತ್ತೆ ಎನ್ನುವ ಪ್ರಶ್ನೆ ಕಾಡುತ್ತಿದೆ. ಬನ್ನಿ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ನೀವು ಪಾಲಕರಾಗಿದ್ದರೆ ಅಥವಾ ವಿದ್ಯಾರ್ಥಿಗಳಾಗಿದ್ದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ನೀವು ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈಗಲೇ ಕೆಂಪು ಅಕ್ಷರದಲ್ಲಿರುವ ಸಬ್ಸ್ಕ್ರೈಬ್ ಪದದ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿರಿ. ಹೌದು ಸ್ನೇಹಿತರೆ, ಐದು, ಎಂಟು, ಒಂಬತ್ತು ಮತ್ತು ಹನ್ನೊಂದನೇ ತರಗತಿಯ ಪಬ್ಲಿಕ್ ಪರೀಕ್ಷೆ ರದ್ದು ಕೋರಿ ರೂಪ್ಸಾ ಏನು ಅರ್ಜಿ ಸಲ್ಲಿಸಿತ್ತು, ಅದರ ಮೇಲ್ಮನವಿ ವಿಚಾರಣೆ ಹೈಕೋರ್ಟ್ನಲ್ಲಿ ಮುಗಿದಿದೆ. ಹೌದು, ಇವಾಗ ವಾದ ಮತ್ತು ಪ್ರತಿವಾದ ಮುಗಿದಿದ್ದು ಇನ್ನೇನು ತೀರ್ಪು ಬರುವುದು ಮಾತ್ರ ಬಾಕಿ ಇದೆ. ಮಾರ್ಚ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ವಿಚಾರಣೆ ಪೂರ್ಣಗೊಂಡಿದ್ದು, ಹೈಕೋರ್ಟ್ನ ನ್ಯಾಯಾಧೀಶರು ಈ ಕೇಸ್ನ ಅಂತಿಮ ತೀರ್ಪನ್ನು ಕಾಯ್ದಿರಿಸಿದ್ದಾರೆ. ಈ ಫೈನಲ್ ಡಿಸಿಷನ್ ಯಾವಾಗ ಬರುತ್ತೆ ಎಂಬುದೇ ಇದೀಗ ಬಂದಿರುವ ಮೇನ್ ಪ್ರಶ್ನೆ ಆಗಿದೆ. ವಿದ್ಯಾರ್ಥಿಗಳಲ್ಲಿಯೂ ಸಹ ಪರೀಕ್ಷೆ ಬಗ್ಗೆ ಮತ್ಸರ ಭಾವನೆ ಉಂಟಾಗುತ್ತಿದೆ. ಈಗಾಗಲೇ ವಿದ್ಯಾರ್ಥಿಗಳು ಹಾಲಿಡೇಸ್ ಮೂಡ್ಗೆ ಹೋಗಿದ್ದಾರೆ. ಅಂತಿಮ ತೀರ್ಪು ಇನ್ನೇನು ಕೆಲವೇ ದಿನಗಳಲ್ಲಿ ಬರುವ ಸಾಧ್ಯತೆ ಇದೆ. ಅಂತಿಮ ತೀರ್ಪು ಏನಾಗಬಹುದು ಎಂಬುದು ಎಲ್ಲರಲ್ಲೂ ಇರುವಂತಹ ಕುತೂಹಲವಾಗಿದೆ. ಅಂತಿಮ ತೀರ್ಪಿಗೆ ಎರಡು ಆಪ್ಷನ್ಗಳು ಇವೆ. ಆಪ್ಷನ್ ಏನಪ್ಪಾ ಅಂತಂದ್ರೆ, ಒಂದು, ಅಂತಿಮ ತೀರ್ಪು ಎಕ್ಸಾಮ್ ನಡೆಸಿ ಅಂತ ತೀರ್ಪು ಕೊಟ್ಟರೆ ಇಲಾಖೆ ಎಕ್ಸಾಮ್ ನಡೆಸಬಿಡುತ್ತೆ. ಎರಡನೇ ಆಪ್ಷನ್ ಬಂದು ಎಕ್ಸಾಮ್ ನಡೆಸದೆ ರದ್ದುಪಡಿಸಬೇಕು ಎಂದು ತೀರ್ಪು ಬಂದರೆ ಯಾವುದೇ ಪರೀಕ್ಷೆ ಇಲ್ಲದೆ ವಿದ್ಯಾರ್ಥಿಗಳನ್ನ ಮುಂದಿನ ತರಗತಿಗೆ ಪ್ರಮೋಟ್ ಮಾಡುವ ಸಾಧ್ಯತೆ ಇರುತ್ತದೆ. ಈ ಹಿಂದಿನ ಅಂಕಗಳ ಮಾನದಂಡವನ್ನಾಗಿಟ್ಟುಕೊಂಡು ನಿಮ್ಮನ್ನು ಮುಂದಿನ ತರಗತಿಗೆ ಪ್ರಮೋಟ್ ಮಾಡಬಹುದಾಗಿದೆ. ಈ ಎರಡು ಚಾನ್ಸಸ್ಗಳು ಮಾತ್ರ ಇದ್ದು, ಈ ಎರಡು ಆಪ್ಷನ್ಗಳಲ್ಲಿ ನಿಮಗೆ ಯಾವ ಆಪ್ಷನ್ ಬಂದರೆ ಸಂತೋಷವೆನಿಸುತ್ತದೆ ಎಂಬುದನ್ನು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಂತಿಮ ತೀರ್ಪಿಗಾಗಿ ನಾವು ನೀವೆಲ್ಲರೂ ಕಾದು ನೋಡೋಣ. ಇದಿಷ್ಟು ಇವತ್ತಿನ ಪ್ರಮುಖ ಮಾಹಿತಿಯಾಗಿದ್ದು, ಆದಷ್ಟು ಈ ಮಾಹಿತಿಯನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ತಲುಪುವವರೆಗೂ ತಪ್ಪದೆ ಶೇರ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thanks for watching this video. Please subscribe for more videos. If you like this video, click the like buttons and give your comments.